ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಬಸವಣ್ಣನವರ ವಚನ: ಕಾಯ ವಿಕಾರ ಕಾಡಿಹುದಯ್ಯ, ಮನೋವಿಕಾರ ಕೂಡುವುದಯ್ಯ, ಇಂದ್ರಿಯ ವಿಕಾರ ಸುಳಿಯುವುದಯ್ಯ, ಸುಳಿವಿನೊಳಗೆ ಸುಳಿಯುತ್ತಲಿದ್ದೇನೆ ಸಿಲುಕಸ ಸಿಲುಕಿಸದಿರಯ್ಯ ಸಿಲುಕಿಸದಿರಯ್ಯ, ಅನ್ಯ ಚಿತ್ತವಿರಿಸದಿರಯ್ಯ, ನಿಮ್ಮ ಚಿತ್ತವಿರಿಸಯ್ಯ, ಅನುಪಮ ಸುಖ ಸಾರಾಯ ಶರಣರಲ್ಲಿ ಕೂಡ ಕೂಡಲ ಸಂಗಮ ದೇವಯ್ಯ ಇದನ್ನೇ ಬೇಡುವೆನಯ್ಯ. ಎನ್ನ ಕಾಯ ಇಂದ್ರಿಯ ಮನಗಳಲ್ಲಿ ವಿಕಾರ ಉಂಟಾಗಿ ಸಂಸಾರ ನಡುವಿನಲ್ಲಿ ನಾನು ಸತ್ತು ಹಾಕುತ್ತಲಿದ್ದೇನೆ. ಕೆಟ್ಟ ಬುದ್ಧಿಯ ಕೊಟ್ಟು ಸೆಳವಿಗೆ ನೂಕದಿರಯ್ಯ, ನಿನ್ನನ್ನೇ ಭಜಿಸುವ ಸುಬುದ್ಧಿ ಕೊಟ್ಟು ನಿನಗೆ ಅನುರೂಪವಾದ ಶಿವಶರಣ ಸ್ವಾರಸ್ಯ ಸುಖ ಸಹವಾಸದಲ್ಲಿರುವಂತೆ ಕರುಣಿಸು ಕೂಡಲ ಸಂಗಮ ದೇವ. ಅವರೇ ಇಷ್ಟು ಬೇಡ್ಕೊಂಡಾರಂದ್ರೆ ನಾವು ಎಷ್ಟು ಬೇಡ್ಕೋಬೇಕಂತ ವಿಚಾರ ಮಾಡಬೇಕು ಸತ್ಯ ಶರಣರೇ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.